ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂದರೆ, ಸುಪ್ಪೆ ಅಕ್ಕನ ಫ್ರೆಂಡ್ ಸಿಂಧು ಅಕ್ಕದು ಶ್ರೀಮಂತ ಇದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಸೊ ಬನ್ನಿ ಹೋಗೋಣ. ಈಗ ಹೋಗ್ತಿದ್ದೀವಾರು ನಾವು ಏನಕ್ಕೆ?
ಸಿಂಧು ಮನೆಗೆ. ಗೊತ್ತಿಲ್ಲ.
ಏ, ಹೇಳಿದ್ವಲ್ಲ ನಿನ್ನೆ ಸೀಮಂತ ಇದೆ ಅಂತ.
ಶ್ರೀಮಂತ.
ಆ, ಏನು?
ಶ್ರೀಮಂತ.
ಶ್ರೀಮಂತ, ಸೀಮಂತ.
ಶ್ರೀಮಂತ.
ಗೊತ್ತಾ, ನಮ್ಮಪ್ಪ ಯಾವಾಗಲೂ ರೆಡಿ ಆಗಿಬಿಡ್ತಾರೆ ಬೇಗ. ಇವತ್ತು ಲೇಟ್ ಆಗಿಬಿಟ್ಟಿದೆ, ಇನ್ನೂ ರೆಡಿ ಆಗಿಲ್ಲ. ಎಲ್ಲರೂ ಬೈತಾ ಇದ್ದಾರೆ ನಮ್ಮ ಅಪ್ಪಂಗೆ. ಮೇಘಕ್ಕ ಏನು? ಅಂಕಲ್ ಹಾಯ್ ಅನ್ನಿ. ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ನೋಡಿ. ನಮ್ಮ ಸುಪ್ಪಿ ಅಕ್ಕ ಮುನಿಸ್ಕೊಂಡ್ಬಿಟ್ಟಿದ್ದಾಳೆ.
ಸುಮ್ಮನೆ ಇರು.
ಏನದು?
ಏನಾರು ಇದು?
ಸ್ಟ್ರಾಬೆರಿ ಡೈನೋ.
ಓ, ಇಷ್ಟನಾ ನಿಂಗೆ ಡೈನೋ ಅಂದರೆ? ಏನಕ್ಕೆ ಇಷ್ಟ? ಆ?
ನನಗೆ ಡೈನೋ ಅಂದ್ರೆ ತುಂಬಾ ಚೆನ್ನಾಗಿದೆ.
ಏನಕ್ಕೆ ಚೆನ್ನಾಗಿ ಅನ್ಸುತ್ತೆ?
ಸ್ವೀಟ್.
ಸ್ವೀಟ್ ಇರುತ್ತೆ, ಅದಕ್ಕೆ ಇಷ್ಟನಾ?
ಸುಮ್ಮನೆ ನಾಟಕ ಮಾಡಬೇಡ ನೀನ್ ಜಾಸ್ತಿ.
ನಂದೇ ನೋಡಿ, ಕ್ಲೀನ್ ಆಗಿದೆ.
ಇದು ನಂದು ಕ್ಲೀನ್ ಆಗಿದೆ ನೋಡಲ್ಲಿ.
ಅಲ್ಲಿ ನೋಡ್, ಡಸ್ಟ್ ಇದೆ ನೋಡಾರು, ಅಲ್ಲಿ ಡಸ್ಟ್ ಇದೆ.
ವೇಲೆತ್ತೆ ರಾಣಿ ವೇಲೆತ್.
ಏನವ ರಾಣಿ?
ಏನಿಲ್ಲ, ನಾನು ತೆಗಿಬೇಡ, ಸುಮ್ಮನೆ ಇರ್ಬಿಡು ಸುಪ್ಪ, ನನ್ನ ಹತ್ರ ಸಾರಿ.
ತೆಗಿತೀನಿ ತೆಗಿತೀನಿ ತೆಗಿತೀನಿ. ಹಾಯ್ ಮಮ್ಮ, ಹಾಯ್ ಮಮ್ಮ.
ಲಾಕ್ ಕರೆನ್ तो नತ್ರ ಈ ವಚ್ಕ ದುಸರು ಜಾನ್ ದೇಖ ಜಾವತ್.
ಹಾಯ್ ಮಮ್ಮ. ಇದನ್ನೆಲ್ಲ ಹಾಕ್ತೀನಿ, ನೀನು ಏನೇನಂತ ಎಲ್ಲ ಹಾಕ್ತೀನಿ. ಅನ್ನ ಅನ್ನ.
ಇರ್ಲಿ ಇರ್ಲಿ ಇರ್ಲಿ. ಸೋಗವು ವತಜ, ಸೋಗವು ವತಜ.
ಸೊ ಇವಾಗ ಎಲ್ರು ಹೋಗ್ತಾ ಇದೀವಿ, ಲೇಟ್ ಆಗ್ಬಿಟ್ಟಿದೆ. ನಮ್ಮಪ್ಪ ಡ್ರೈವಿಂಗ್, ನಾನು ಮುಂದೆ ಕೂತಿದ್ದೀನಿ, ಇವ್ರು ಮೂವರಿಂದ ಕೂತಿದ್ದಾರೆ. ಯೇ! ಅಲ್ಲ, ವಾವ್, ನೋಡಿದ್ರಾ?
ನಾನೇ ಬೆಲ್ಟ್ ಹಾಕೊಂಡಿಲ್ಲ.
ನಮ್ಮಪ್ಪ ನನಗ್ ಬೆಲ್ಟ್ ಹಾಕು ಅಂತ ಅನ್ಬಿಟ್ಟು ಆರು ಪೂಪನೇ ಹಾಕೊಂಡಿಲ್ಲ. ಹೇಳು, ಬೈ ಪೂಪಂಗೆ ಬೈ. ಯಾರು ಮಾಡ್ಮಿ.
ಏಯ್, ಸೈಕ್ ಸೈಕ್ ಹಿಂಗ್ ಮಾಡ್ತಿದ್ಯಲ್ಲ, ಹಿಂಗ್ ಮಾಡ್ತಿದ್ಯಲ್ಲ. ಹಿಂಗ್ ಮಾಡಿ, ಹಿಂಗೆ. ಸೈಕ್ ಸೈಕ್ ಹಿಂಗ್ ಮಾಡಿ, ಸೈಕ್ ಸೈಕ್ ಹಿಂಗ್ ಮಾಡಿ, ಹಿಂಗ್ ಮಾಡಿ, ಹಿಂಗೆ.
ಸೌಂಡ್
ಹಾಯ್ ಹಾಯ್ ಮಾಡಿ.
Hi uncle.
ನಿಮ್ಮಂಗೆಲ್ಲ ಬರಲ್ಲ ನಮಗೆ.
It's okay, hi ಅನ್ನಿ. ಸೊ ಇವಾಗ ಬಂದಿದ್ದೀವಿ. ಊರು ಬಂದ್ಬಿಟ್ಟು ಚಳ್ಳಕೆರೆ, ಓಕೆನಾ? ಟಿಫನ್ ಮಾಡ್ತಾ ಇದ್ದೀವಿ. ಹಾಯ್ ಸಿಂಧು ಅಕ್ಕ, ಸಿಂಧು ಅಕ್ಕ ಹಾಯ್ ಅಣ್ಣ. ಇವಾಗ
ಮಲಗಿದೆ ಬೇಬಿ, ಮಲಗಿದೆ.
ನೀವು ಹೊಡಿಬೇಕಾರು ರಪ್ಪ ರಪ್ಪ ಅಂತ ಹೊಡಿಬೇಕಲ್ಲ ನಿಂಗೆ. ರಪ್ಪ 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 ಅಂತ ಹೊಡಿತೀನಿ, ರಪ್ಪ ರಪ್ಪ ಅಂತ ಹೊಡಿತೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾರು.
ನೀನ್ ಫೇವ್ರೇಟ್ ಅಂತ ಹಾಕ್ಬಿಟ್ಟೆ.
ಸಿಂಧು ಅಕ್ಕಂಗೆ ಸ್ಯಾರಿ ತಗೊಳೋದಕ್ಕೆ ಬಂದಿದ್ದೀವಿ. ಸೊ ಒಂದು ಸಿಂಧು ಅಕ್ಕಗೆ ತಗೊಂಡ್ರು, ಇನ್ನು ಒಂದು ನನಗೆ ತಗೊಂಡ್ರು ಸ್ಯಾರಿ.
ಅಹೋ.
ನೋಡಿ ಮೇಕಪ್ ಆರ್ಟಿಸ್ಟ್. ಆರಾಮ ತರು ಎಲ್ಲಿ?
ಅವಳು ನಿಧಾನ
ಹಾಯ್ ಅಕ್ಕ, ಆರಾಮ? ಹಾಯ್ ತರು. ಇದೆ ಊಟ
ಸೂಪರ್.
ಮೇಘಕ್ಕ ಹೆಂಗಿದೆ ಊಟ? ಸೊ ಮಾಮೋರು ಬಂದ್ರು, ಎಲ್ರು ಬಂದ್ರು, ಫೋಟೋ ಎಲ್ಲ ತಗ್ಸ್ಕೊಂಡಾಯ್ತು. ಇವಾಗ ಊಟ ಮಾಡ್ತಾ ಇದ್ವಿ. ಚೆನ್ನಾಗಿದೆ ಆಕ್ಚುಲಿ ಊಟ ಅಲ್ಲ ಅದು.
ಅಂಕಲ್ 1 ರೂಪಾಯಿ ಹಾಕಿ.
ಏ ವಿಚ್ಕಾಣಿ.
ಕೊಡಿ ಕೇಳ್ಕೊತಾವಳಿ ಇವಳು 1 ರೂಪಾಯಿ.
ನಚ್ಕಾಯಿ.
ಏಯ್ ಛೀ ಗಬ್ಬಿ.
ಕುಮಾರಪ್ಪ
ಕುಮಾರಪ್ಪ.
ಕುಮಾರಪ್ಪ
ಕುಮಾರಪ್ಪ.
ಕುಮಾರಪ್ಪ ನೋಡಿ ನಮ್ಮ ಅಪ್ಪಂಗ ಹಣ್ಣು ಸಿಕ್ತಿರೋದ್ ನೋಡಿ ನಮ್ಮಮ್ಮ.
ಹೊಡಿತೀನಿ ಮಮ್ಮ,
ನಮ್ಮ ಅಪ್ಪಂದು
ಹಿಂಗಿದೆ.
ಮುರ್ದ್ ಬಿಡ್ತೇನೆ.
ಅದು ಕೈ ಬೆಂಡಾಗಿದೆ, ಓಕೆನಾ? ಇದು ಸ್ವಲ್ಪ ಬೆರಳು ಬೆಂಡಾಗಿದೆ. ಅದನ್ನ ಇಟ್ಕೊಂಡ್ಬಿಟ್ಟು ಹೆಂಗ್ ರೇಗಿಸ್ತಾರ ಗೊತ್ತಾ ನಮ್ಮಮ್ಮ. ಪಾಪ ನಮ್ಮಪ್ಪ. ನಮ್ಮಪ್ಪ ಬಂದ್ಮೇಲೆ ತೋರಿಸ್ತೀನಿ, ಓಕೆನಾ?
ಹೊಟ್ಟೆ ಎಷ್ಟು ಉರಿಸ್ತಾವ್ರು.
ಹೊಟ್ಟೆ
ಹಲೋ ಹಲೋ.
ತೋರ್ಸೋದು ಪಿಸ್ತೂಲ್ದು ಕೈ, ಪಿಸ್ತೂಲ್ದು ಕೈ ತೋರ್ಸು. ಇಲ್ಲಿ ನೋಡಿ, ಇದು ಇದೆ ಅಲ್ಲ ನಮ್ಮಮ್ಮ ರೇಗ್ಸೋದು. ಇದನ್ನ ಹೆಂಗ್ ರೇಗ್ಸಾರ ಗೊತ್ತಾ ನಿಂಗೆ? ಡಿಂಗಿ ಚಕ್ಕ ಡಿಂಗಿ ಚಕ್ಕ.
ಡಿಂಗ್ ಚಕ ಡಿಂಗ್.
ಆರು ಮಾಡ್ತಾಳೆ, ಹೋಗ್ ಮಾಡಾರು ಬೇಗ.
ಅಲ್ಲ ಹೆಂಗ ತಡಿ, ಹೆಂಗೆ ಹೆಂಗೆ ಡಿಂಗ್ ಚಕ ಡಿಂಗ್ ಮಾಡಕ್ಕೆ
ಇದ್
ಸೇಮ ಇದು.
ಡಿಗ್ಗ ಚಿಕ್ಕ ಡಿಗ್ಗ ಚಿಕ್ಕ.
ಅಪ್ಪ ತೆಗಿ.
ಸ್ನ್ಯಾಪ್ನ.
ಇಲ್ಲಿ ನೋಡ್ಮಿ, ಹಿಂಗ್ ಮಾಡು.
ಏ, ನಾನ್ ಹಂಗೇನೆ ಮಾಡಿದ್ದು, ಹಿಂಗೆ ಮಾಡಿದ್ದು. ನೀನ್ ಹಿಂಗ್ ಮಾಡು, ನೀನ್ ಹಿಂಗ್ ಮಾಡು ಅಂದ್ರೆ ಅದು ಹೋಗ್ತೈತೆ. ಹಾ, ಬಾ.
ಈ ಸಾಂಗು.
ಮಮ್ಮಿ ಬೈತಾರೆ, ವಿಡಿಯೋ ಹಿಂಗೆ ಕ್ಯಾಮ್ರಾ ಹಿಂಗ್ ಫ್ಯಾನ್ ಆಗ್ತಿದ್ದಂಗೆ ಹಿಂಗ್ ಮಾಡ್ಕೊತಾಳೆ.
ಇದ್ ಆ
ಇದೈತಲ್ಲ, ಇದಕ್ ಮೇಲೆ ಮಾಡ್ಬೇಕು.
ಮಾಡ್ಕೊಳ್ಳೋ ಟೈಮಲ್ಲಿ ತೆಗಿತೀಯಲ್ಲ.
ಹಾ,
ಚೆನ್ನಾಗಿ.
ಹಿಂಗೈತಾ? ಹಿಂಗೆ.
ನಾನ್ ಬೇರೆ ಅದೇ ಅದನ್ನೇ ನಾನು ಮಾಡೋದು.
ಹಾ, ಮಾಡು.
ಬೇಗನೆ.
ಸೊ ಇವಾಗ ಎಲ್ಲ ಮುಗೀತು ಫಂಕ್ಷನ್ನು.
ಅಪ್ಪ, ರೈಟ್ ಹೋಗಪ್ಪ.
ಎಲ್ರು ಇವಾಗ ಮಾಮೋರು ಬಂದಿದ್ದಾರೆ, ಮನೆಗೆ ಹೋಗ್ತಾ ಇದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನನಗೆ ತೆಗ್ದಿಲ್ಲ ನೀನು.
ಹಾಗೆ subscribe to Chandrukumar YouTube channel, subscribe to Prathima Thakur YouTube channel. ಇನ್ನು ಇದೇ ತರ ವ್ಲಾಗ್ ಬರ್ತಾನೆ ಇರುತ್ತೆ, ಎಲ್ಲರೂ ಸಪೋರ್ಟ್ ಮಾಡಿ, ಓಕೆನಾ? ಫುಲ್ ಹೇಳಿ ಸಪೋರ್ಟ್ ಮಾಡ್ರಿ ಅಂತ ಪ್ರತಿಮಾಗೆ.
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಪ್ರತಿಮಂಗೆ.
So bye.
Support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ಲೆಫ್ಟ್ ಬೇಡ.
ಹಾ.
ರೈಟ್ ಹೋಗ್ತಾ ಇದ್ದಾನೆ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
ಅಲ್ಲ, ಒಂದ್ ಬಟಮ್ಮ.
ಏನು ಬಟನ್?
Bell button.
bell Button ಒತ್ತಿ. ನಮ್ ಪ್ರತಿ ಬೆಲ್ ಬಟನ್ ಒತ್ತಿ.
ಸೀದಾ ಹೋಗಪ್ಪ.
ದೇವ್ರೆ. ಸೊ ಎಲ್ರಿಗೂ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಅದನ್ನ ಕಟ್ ಮಾಡ.
ಬಾಯ್
ಲವ್ you. ಸಾಕ್ ತೆಗಿ.
ಬಾಯ್.
ಯಾ ಜೋರತಿ ಬಾಯ್.
ಬಾಯ್.